ವಿಜಯನಗರ ಜಿಲ್ಲೆ Kudligi ತಾಲೂಕಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ವಿಕೆ ನೇತ್ರಾವತಿ ಅವರಿಗೆ ಪ್ರತಿಭಟನೆಯ ಮೂಲಕ ಮನವಿ ಪತ್ರ ನೀಡಲಾಯಿತು. ಕೈವಲ್ಲಾಪುರ ಗ್ರಾಮದ ಜನರಿಗೆ ಸ್ಮಶಾನ ಜಾಗ ಇರೋದಿಲ್ಲ. ಈ ಗ್ರಾಮದ ಜನ ಕೆರೆಯಲ್ಲಿ ಶವಗಳನ್ನ ಮಣ್ಣು ಮಾಡ್ತಾರೆ. ಈ ಕೆರೆಯ ನೀರನ್ನ ದನ ಕರು ಮತ್ತು ಜನರು ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡುವ ಸಮಯದಲ್ಲಿ ಕೆರೆಯ ನೀರನ್ನ ಸೇವಿಸೋದ್ರಿಂದ ಜನರಿಗೆ ಮತ್ತು ಜಾನುವಾರುಗಳಿಗೆ ತೊಂದರೆಯಾಗ್ತದೆ. ಆದ ಕಾರಣ ಈ ಪದ್ಧತಿಯನ್ನ ತಪ್ಪಿಸಿ ಸರ್ಕಾರಿ ಜಮೀನನ್ನ ನಮ್ಮ ಕೆರೆಯ ಏರಿಯಾ ಹಿಂಭಾಗದಲ್ಲಿ ಸರ್ಕಾರಿ ಜಾಗ ಇರುತ್ತೆ. ಅದರ ಸರ್ವೆ ನಂಬರ್ 746ರಲ್ಲಿ ವಿಸ್ತೀರ್ಣ ಪೈಕಿ 2 ಎಕರೆ ಜಾಗವನ್ನ ತಮ್ಮ ಗ್ರಾಮದ ಗ್ರಾಮಸ್ಥರಿಗೆ ಶವಗಳನ್ನ ಹೂಳೋಕೆ ಈ ಜಾಗವನ್ನ ನೀಡಬೇಕು ಅಂತ ಮನವಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು. ಹಾಗೂ ನಮ್ಮ ಗ್ರಾಮದ ಶಾಲಾ ಮೈದಾನ ಕಡಿಮೆ ಇರೋದ್ರಿಂದ ಮಕ್ಕಳು ಆಟ ಆಡೋಕೆ, ಪಾಠ ಕೇಳೋದಕ್ಕೆ ತೊಂದರೆ ಆಗಿತ್ತು. ಅದಕ್ಕಾಗಿ ತಾವುಗಳು ತಮ್ಮ ಗ್ರಾಮಕ್ಕೆ ಹತ್ತಿರ ಇರೋ ಸರ್ಕಾರಿ ಸರ್ವೆ ನಂಬರ್ 776 ವಿಸ್ತೀರ್ಣ 0.72 ಸೆನ್ಸ್ ನಂಬರ್ 2 ಸರ್ವೆ ನಂಬರ್ 781/2 ವಿಸ್ತೀರ್ಣ 0.32 ಸೆನ್ಸ್ ಇದ್ದು, ಈ ಜಾಗವನ್ನ ನಮ್ಮ ಗ್ರಾಮದ ಶಾಲಾ ಮಕ್ಕಳಿಗೆ, ಶಾಲಾ ಕಟ್ಟಡಕ್ಕೆ ಮತ್ತು ಆಟದ ಮೈದಾನಕ್ಕೆ ತಾವುಗಳು ಮಂಜೂರಾತಿ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ತೀವಿ ಎಂದು ಹೇಳಿದರು. ದರ್ಗಾ ಮಾಡಿಕೊಡೋ ಬಗ್ಗೆ ಬಹಳ ವಿಳಂಬ ಮಾಡೋದನ್ನ ನಾವು ಖಂಡಿಸ್ತೀವಿ. 1 to 5 ಮಾಡೋದು ಹಾಗೂ 1 to 10 ಮಾಡೋದು ಪ್ರಕಾರ ಪಹಣಿ ಬದಲಾವಣೆ ಮಾಡೋದು ಹಾಗೂ ರೈತರ ಫಾರಂ 50, ಫಾರಂ 53, ಫಾರಂ 57 ಅರ್ಜಿಗಳನ್ನ ಹಾಕಿದ ಫಲಾನುಭವಿಗಳಿಗೆ ಯಾವುದೇ ರೀತಿ ಪ್ರಯೋಜನ ಆಗಿರೋದಿಲ್ಲ. ಈ ಕೂಡಲೇ ಪಟ್ಟವನ್ನ ಮಂಜೂರಿ ಮಾಡೋಕೆ ನಾವು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಎಲ್ಲ ಬೇಡಿಕೆಗಳನ್ನ ತಕ್ಷಣದಿಂದಲೇ ಜಾರಿ ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಈ ಸಂದರ್ಭದಲ್ಲಿ ಸಂಘದ ತಾಲೂಕು ಅಧ್ಯಕ್ಷರಾದ ರಮೇಶ್, ಅನಂತಮೂರ್ತಿ, ದುರ್ಗಪ್ಪ, ಉಲೇಶ್, ಇನ್ನು ಅನೇಕ ರೈತ ಮುಖಂಡರು ಇದ್ರು.
ಸ್ಮಶಾನಕ್ಕೆ ಒಂದಿಷ್ಟು ಭೂಮಿ ಕೊಡಬೇಕು. ಜೊತೆಗೆ ನಮ್ಮಲ್ಲಿ ಕೈವಲ್ಯಾಪುರದಲ್ಲಿ ದೊಡ್ಡ ಒಂದು ಸಮಸ್ಯೆ ಐತಿ. ಏನಂದ್ರ, ಹಳೆಯ ಕಾಲದಲ್ಲಿ ಒಂದು ಶಾಲೆ ಆಗಿತ್ತು. ಆ ಶಾಲೆಯ ಮಕ್ಕಳು ಆಟ ಆಡ್ಬೇಕಂದ್ರೆ ಆಟ ಮೈದಾನ ಭಾರಿ ಚಿಕ್ಕದಾಗಿ ಐತೆ. ಆ ಶಾಲೆಯನ್ನ ಸ್ಥಳಾಂತರ ಮಾಡಬೇಕು. ಸ್ಥಳಾಂತರ ಮಾಡಲಿಕ್ಕೆ ನಿಮ್ಮ ಸರ್ಕಾರಿ ಭೂಮಿನೇ ಬೇಕಾದಷ್ಟು ಐತೆ. ಅಲ್ಲಿ 2 ಎಕರೆ 3 ಎಕರೆ ಭೂಮಿ ವಿಸ್ತಾರ ಐತಿ. ಅಂತ ಸಂದರ್ಭದಲ್ಲಿ ನೀವು ಆ ಜಾಗಕ್ಕೆ ಶಿಫ್ಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಶಿಕ್ಷಣ ಇಲಾಖೆ, ಕಂದಾಯ ಇಲಾಖೆ ತಕ್ಷಣ ಸೇರಿ ಇದನ್ನ ಪೂರೈಸ್ತಕ್ಕಂಥ ಕೆಲಸ ಆಗಬೇಕು.
News reporter Veeresh H Nagalapura, Vijayanagara.